Two hundred gram roasted M T R ಶಾವಿಗೆ ತೊಗೊಂಡಿದ್ದೀನಿ. ಜಿ ಆರ್ ಬಿ ತುಪ್ಪ, ಒಣಗಿದ ದ್ರಾಕ್ಷಿ, ಗೋಡಂಬಿ, ಒಂದು ಚಿಕ್ಕ ಚಕ್ಕೆ, ಎರಡು ಲವಂಗ, ಎರಡು ಏಲಕ್ಕಿ, ಶುಗರು, ಹಾಲು ಒಂದು ಲೀಟರ್ ತೊಗೊಂಡಿದ್ದೀನಿ. ಶಾವಿಗೆ ಪಾಯಸ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್, ನಾವು ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋಣ. ಬಾಣಲಿ ಬಿಸಿಯಾಗಿದೆ. ಇವಾಗ ನಾವು ತುಪ್ಪನ ಆ್ಯಡ್ ಮಾಡ್ಕೊಳ್ಳೋಣ. ಟೂ ಟೇಬಲ್ ಸ್ಪೂನ್ ತುಪ್ಪನ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ನಾನು ಒಂದು ಲೀಟರ್ ಹಾಲನ್ನ ಬಿಸಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಒಂದು ಲೀಟರ್ ಹಾಲನ್ನ ನಾನು ಮಿಕ್ಸ್ ಬಿಸಿ ಮಾಡ್ಕೊತಾ ಇದ್ದೀನಿ ಈಗ. ಫ್ರೆಂಡ್ಸ್, ಇದು ಹಾಲು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಶುಗರ್ನ ಮತ್ತು ಹುರಿದಿಟ್ಟಿರೋಂಥ ಶಾವಿಗೆ, ಗೋಡಂಬಿ ದ್ರಾಕ್ಷಿನ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಹಾಲು ಈಗ ಉಕ್ಕು ಬರ್ತಾ ಇದೆ. ಇದಕ್ಕೆ ನಾವು ಎರಡು ಏಲಕ್ಕಿನ ಆ್ಯಡ್ ಮಾಡ್ಕೊಳ್ಳೋಣ. ಮತ್ತು ನಾವು ಮಿಕ್ಸಿಲಿ ರುಬ್ಬಿಟ್ಟಿರೋ ಶುಗರ್ ಮತ್ತು ಏಲಕ್ಕಿ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ ಈ ಸ್ಟೇಜಲ್ಲಿ. ಮತ್ತು ಫ್ರೆಂಡ್ಸ್, ಇದಕ್ಕೆ ಮತ್ತೆ ನಾನು ಒಂದು ಆರು ಸ್ಪೂನ್ ಶುಗರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಶುಗರ್ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಹಾಲು ಚೆನ್ನಾಗಿ ಕುದೀಲಿ. ಶುಗರ್ ಎಲ್ಲ ಕರಗಿದ ಮೇಲೆ ನಾವು ಶಾವಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದು ಹಾಲು ಚೆನ್ನಾಗಿ ಇವಾಗ ಕುದ್ದಿದೆ, ಶುಗರ್ ಕೂಡ ಚೆನ್ನಾಗಿ ಕರಗಿದೆ. ಇವಾಗ ನಾವು ಶಾವಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಶಾವಿಗೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಕುದಿಯ ಕುದಿಸಿ ಕುದಿಸ್ಬಿಟ್ಟು ಆಫ್ ಮಾಡಿಬಿಡಿ. ಫ್ರೆಂಡ್ಸ್, ಶಾವಿಗೆ ಹಾಕಿದ ಮೇಲೆ ಒಂದು ನಾಲ್ಕರಿಂದ ಐದು ನಿಮಿಷ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಿ. ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಆವಾಗ ಆ ಸ್ಟೇಜಲ್ಲಿ ಸ್ಟವ್ನ ಆಫ್ ಮಾಡಿಬಿಡಿ. ಹಾಲು ಚೆನ್ನಾಗಿ ಕುದ್ದಿರುತ್ತೆ, ಸೊ ಪಾ ಶಾವಿಗೆ ಕೂಡ ಅದರಲ್ಲೇ ಬೆಂದೋಗುತ್ತೆ. ನೀವು ತುಂಬ ಬೇಯಿಸಿದಷ್ಟು ಅದು ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಫ್ರೆಂಡ್ಸ್, ಶಾವಿಗೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಈ ಸ್ಟೇಜಲ್ಲಿ ಕುದೀತಾ ಇದೆ. ಇದು ಒಂದರಿಂದ ಎರಡು ನಿಮಿಷ ಬಿಟ್ಬಿಟ್ಟು ಸ್ಟವ್ನ ಆಫ್ ಮಾಡಿಬಿಡಿ. ಸ್ಟವ್ನ ಆಫ್ ಮಾಡಿಬಿಟ್ಟು ಒಂದು ತಟ್ಟೆ ಪ್ಲೇ ಪ್ಲೇಟ್ನ ಮುಚ್ಚಿಬಿಡಿ. ಆ ಬಿಸಿಯಲ್ಲೇ ಶಾವಿಗೆ ಬಂದುಬಿಟ್ಟು ಬೆಂದೋಗುತ್ತೆ. ಮತ್ತು ನಿಮ್ಮ ಪಾಯಸ ಕೂಡ ಬಿಡಿ ಬಿಡಿಯಾಗಿ ಚೆನ್ನಾಗಿ ಕಾಣಿಸುತ್ತೆ.